ವಿಶ್ವ ಕನ್ನಡಿಗರಿಗೆ 65ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಸುಂದರ ಹಾಗೂ ಗಂಡು ಮೆಟ್ಟಿದ ಗಡಿನಾಡು ನಮ್ಮೆಲ್ಲರ ಬಳ್ಳಾರಿ ನಗರ ಹಾಗೂ ಜಿಲ್ಲೆ. ಬಳ್ಳಾರಿ ಜಿಲ್ಲೆಯು ಕನ್ನಡಿಗರಿಗೂ ಮತ್ತು ಅದೆಷ್ಟೋ ವಲಸೆ ಬಂದ ಅನ್ಯ ಭಾಷಿಗರಿಗೆ ಶ್ರೀಮಂತಿಕೆ, ಅಧಿಕಾರ, ಸರ್ವತೋಮುಖ ಅಭಿವೃದ್ಧಿಯ ಯಶಸ್ಸನ್ನು ತಂದುಕೊಟ್ಟಿದೆ. ಅದರಲ್ಲಿ ನಮ್ಮ ಬಳ್ಳಾರಿ ನಗರದಲ್ಲಿ ಎಲ್ಲ ಕ್ಷೇತ್ರ, ವಿವಿಧ ರಂಗಗಳಲ್ಲಿ ಅನ್ಯ ಭಾಷೆಯ ವಲಸಿಗರು ಬಹಳಷ್ಟು ಪಡೆದುಕೊಂಡಿದ್ದಾರೆ. ಅದು ಕನ್ನಡಿಗರಿಗಿಂತಲೂ ಹೆಚ್ಚಾಗಿ. ಅನ್ಯ ಭಾಷೆಯ ವಲಸಿಗರು ಜನಪ್ರತಿನಿಧಿಗಳಾಗಿಯೂ ಬೆಳೆದಿದ್ದಾರೆ ಹಾಗೂ ಬೆಳೆಯುತ್ತಿದ್ದಾರೆ. ಬಳ್ಳಾರಿಯ ನೆಲದಲ್ಲಿ ಎಲ್ಲ ಭಾಷಿಗರಿಗೂ ಬದುಕುವ ಹಕ್ಕು ಇದೆ. ಬಳ್ಳಾರಿ ಜಿಲ್ಲೆಯನ್ನು ಮೈಸೂರು ರಾಜ್ಯದಲ್ಲಿ ವಿಲೀನಗೊಳಿಸುವುದಕ್ಕಾಗಿ ಕಂಕಣಬದ್ಧರಾಗಿ ಹೋರಾಟ ನಡೆಸಿದ ಹರಗಿನ ಡೋಣಿ ಸಣ್ಣ ಬಸವನಗೌಡ ಅವರು ಸ್ಪರ್ಧಿಸಿ ವಿಜೇತರಾಗಿ ಕನ್ನಡಿಗರ ಗೌರವವನ್ನು ಉಳಿಸಿದ ಹೆಮ್ಮೆ ಇವರದ್ದಾಗಿದೆ.
ಕನ್ನಡಿಗ ನೀ ಭಾಗ್ಯಶಾಲಿ, ಕನ್ನಡ ಕುವರ ನೀ ಪುಣ್ಯಶಾಲಿ. ಯಾವ ಸಿದ್ಧ ಪುರುಷರೆಲ್ಲ ನಾಡಿಗಾಗಿ ತಪವಗೈದು, ಯಾವ ಶಕ್ತಿ ಬಲದಲ್ಲಿ ವಿಜಯನಗರ ಸ್ಥಾಪಿಸಿದರೋ, ಅದುವೆ ನಮ್ಮ ಮಾತೃಭೂಮಿ, ಇದೇ ನನ್ನ ಜನ್ಮಭೂಮಿ. ಕನ್ನಡಿಗ ನೀ ಭಾಗ್ಯಶಾಲಿ, ಕನ್ನಡ ಕುವರ ನೀ ಪುಣ್ಯಶಾಲಿ.
ಭಾರತದ 35.26 ಕೋಟಿ ಪ್ರಜೆಗಳಿಗೆ ಒಬ್ಬರು ಬರೆದ ಸಂವಿಧಾನ ಕಳೆದ 73 ವರ್ಷದಿಂದ ಪರಿಪಾಲನೆಯಾಗುತ್ತಿದೆ. ಅದೇ ರೀತಿ ನಾವು ನಮ್ಮ ಭಾಷೆಯ, ನಮ್ಮ ನೆಲದ ಹಕ್ಕು ಕನ್ನಡಿಗರಿಗಾಗಿ ಸೀಮಿತವಾಗಬೇಕು. ಈ ಹಕ್ಕನ್ನು ಕನ್ನಡಿಗರೇ ರೂಪಿಸಿಕೊಳ್ಳಬೇಕು. ಎಲ್ಲ ರಂಗಗಳಲ್ಲಿಯೂ ಜ್ಞಾನವಂತ ಕನ್ನಡಿಗರು ವಂಚಿತರಾಗಿದ್ದಾರೆ. ಕನ್ನಡದ ಧ್ವಜ ಮತ್ತು ಹಳದಿ ಕೆಂಪು ಬಣ್ಣದ ಶಲ್ಯ ಹಾಕಿದವರು ಮಾತ್ರವೇ ಕನ್ನಡಿಗರಲ್ಲ. ಕನ್ನಡ ಭಾಷೆಯ ಸಾಹಿತ್ಯದ ಆಲೋಚನೆ, ಅಭಿಮಾನ, ನರ ನಾಡಿ ಹೃದಯದ ಬಡಿತದಲ್ಲಿನ ಉಸಿರಿನಲ್ಲಿ ನಿತ್ಯ ಭಾಷೆಯ ಅಭಿವೃದ್ಧಿಯ ಆಲೋಚನೆಯಲ್ಲಿ ಬದುಕುವವನೇ ತಾಯಿಯ ಎದೆ ಹಾಲಿನಷ್ಟು ಪರಿಶುದ್ಧ ಶ್ರೇಷ್ಠ ಕನ್ನಡಿಗ. ಹೆತ್ತ ತಾಯಿಯಂತೆ ಆಡಳಿತ ಭಾಷೆ ಕನ್ನಡ. ಜನಪ್ರತಿನಿಧಿಗಳ ಸ್ಥಾನದಿಂದ ಉನ್ನತ ಸ್ಥಾನಮಾನಗಳಲ್ಲೂ ಕೂಡ ಕನ್ನಡಿಗನಿಗೆ ಸೇರಬೇಕು. ಆದರೆ ಈಗ ಕೆಲ ರಾಜಕೀಯ ಕ್ಷೇತ್ರದ ಕರ್ನಾಟಕದ ಉನ್ನತ ಸ್ಥಾನದಲ್ಲಿರುವವರು ಹಾಗೂ ಪರಿಶುದ್ಧವಿಲ್ಲದ ಜನಪ್ರತಿನಿಧಿಗಳು ತಮ್ಮ ಸ್ವಾರ್ಥದ ಅಧಿಕಾರಕ್ಕಾಗಿ ಬಳ್ಳಾರಿ ಜಿಲ್ಲೆಯನ್ನು ಬೇರ್ಪಡಿಸುವ ಆಲೋಚನೆಯಲ್ಲಿದ್ದಾರೆ. ಈ ಕಾರ್ಯ ತಡೆಯಲು ಗಂಡು ಮೆಟ್ಟಿನ ಗಡಿನಾಡಲ್ಲಿ ಗಂಡು ಮೆಟ್ಟಿನ ಜನಪ್ರತಿನಿಧಿಗಳ ಆಯ್ಕೆ ಮುಖ್ಯವಾಗಿ ಕನ್ನಡಿಗರಿಗೆ ನ್ಯಾಯ ಒದಗಿಸುವ ಹಾಗೂ ಕನ್ನಡಿಗರ ಪರ ಚಿಂತಕ ಕನ್ನಡಿಗರಾದರೆ ಮಾತ್ರ ಸಾಧ್ಯ.
ಬನ್ನಿ, ಹಿರಿಯರ ಬೆಂಬಲದೊಂದಿಗೆ, ಈಗಿನ ಸ್ಥಳೀಯ ಜನಪ್ರತಿನಿಧಿಗಳೊಂದಿಗೆ, ಮುಂದಿನ ಯುವ ಪೀಳಿಗೆ ಸೇರಿ ಬಳ್ಳಾರಿ ನಗರವನ್ನು ಬೇರ್ಪಡಿಸುವ ಕಾರ್ಯವನ್ನು ಸಂಪೂರ್ಣವಾಗಿ ನಿಲ್ಲಿಸೋಣ. ಸಂಪೂರ್ಣ ವಿಜಯನಗರದೊಂದಿಗೆ ಕನ್ನಡಿಗರ ಬಳ್ಳಾರಿಯನ್ನಾಗಿಸುವುದೇ ನಮ್ಮ ಶುದ್ಧವಾದ ಗುರಿ. ಇಲ್ಲವಾದರೆ ಬಳ್ಳಾರಿ ನಗರವನ್ನು ರಾಜಧಾನಿಯನ್ನಾಗಿಸಿ ಪ್ರತ್ಯೇಕ ಮತ್ತೊಂದು ಕನ್ನಡದ ರಾಜ್ಯವನ್ನು ಕಟ್ಟೋಣ. ಸಮಾಜದ ಶುದ್ಧ ಅಭಿವೃದ್ಧಿಯ ಯೋಚನೆಯತ್ತ, ರಾಜಕೀಯ ವ್ಯಕ್ತಿಗಳ ಬೆಂಬಲ ಪಡೆಯದ, ರಾಜಕೀಯ ಒಲವಿಲ್ಲದ ಬಳ್ಳಾರಿಯ ಕನ್ನಡಿಗ.
ಯಾವ ನೀತಿ ಚರಿತೆಯಲ್ಲಿ ಸ್ನೇಹ ಭಾವ ತುಂಬಿತೋ.